ಅರೆಬರೆ ರಸ್ತೆ ಕಾಮಗಾರಿ, ತಿಪ್ಪನಹಟ್ಟಿ ಗ್ರಾಮಸ್ಥರ ಆಕ್ರೋಶ. ತಿಪ್ಪನಹಟ್ಟಿ ಗ್ರಾಮದ ರಸ್ತೆ ಅರೆಬರೆ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಚುನಾವಣೆ ಬಹಿಷ್ಕಾರ. ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಯಂಕಣ್ಣ ಮಾಧ್ಯಮ ಮೂಲಕ ಜನಪ್ರತಿನಿಧಿಗಳಿಗೆ ಎಚ್ಚರ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತಿಪ್ಪನಹಟ್ಟಿ ಗ್ರಾಮಕ್ಕೆ ತೆರಳುವ ಪಗಡದಿನ್ನಿ ತಿಪ್ಪನಹಟ್ಟಿ ರಸ್ತೆಯನ್ನ ಸುಮಾರು ಎರಡು ವರ್ಷಗಳ ಹಿಂದೆ ಭೂಮಿ ಪೂಜೆಯನ್ನ ಮಾಡಿ ಅಲ್ಲಲ್ಲಿ ಅದನ್ನು ಸರಿ ಮಾಡುವ ನೆಪದಲ್ಲಿ ರಸ್ತೆಯನ್ನ ಅಗೆದು ಮೊಹರಂ ಹಾಕಿದ್ದು, ರಸ್ತೆಯ ತುಂಬೆಲ್ಲ ತೆಗ್ಗು ದಿಮ್ಮೆಗಳು ತುಂಬಿಕೊಂಡಿವೆ. ಕೂಡಲೇ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಗುತ್ತಿಗೆದಾರರು, ಅಧಿಕಾರಿಗಳು ಗಮನಿಸಬೇಕು. ಅಪೂರ್ಣ ಕಾಮಗಾರಿಯನ್ನ ಪೂರ್ಣಗೊಳಿಸದಿದ್ರೆ ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಚುನಾವಣೆ ಬಹಿಷ್ಕರಿಸಲು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ನಿರ್ಧಾರ ಮಾಡಿದ್ದೇವೆ ಎಂದು ಹೇಳಿದರು. Venkatesh Nayak, N K S T V four news, Sindhanur.
ಜನಪ್ರತಿನಿಧಿಗಳಲ್ಲಿ ನನ್ನ ವಿನಂತಿ ಇಷ್ಟೇ. ಈಗ ಪಗಡದಿನ್ನಿ ಕ್ಯಾಂಪ್ ಟು ತಿಪ್ಪನಹಟ್ಟಿ ರಸ್ತೆ ಕಾಮಗಾರಿ ಐದು ಕಿ ಐದು ಕಿಲೋಮೀಟರ್ ರಸ್ತೆ ಇದ್ದು, ಈಗಾಗಲೇ ಇನ್ನೂ ನಾಲ್ಕು ಕಿಲೋಮೀಟರ್ ರಸ್ತೆ ಈಗ ಪ್ರಾರಂಭವಾಗಿ ಎರಡು ವರ್ಷ ಗತಿಸಿದರೂ ಇನ್ನೂವರೆಗೆ ಆ ರಸ್ತೆ ಮುಗಿಸುವುದಕ್ಕೆ ಆಗಿಲ್ಲ. ಇವತ್ತು ವೃದ್ಧರು, ಮಹಿಳೆಯರು, ಮಕ್ಕಳು ಇವತ್ತು ಆಸ್ಪತ್ರೆಗೆ ಹೋಗಲು, ಇವತ್ತು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲು ಹೋಗುವಾಗಲೇ ದಾರಿಯಲ್ಲಿ ಮಧ್ಯದಲ್ಲಿ ಹಲವಾರು ಜನ ಪ್ರಾಣ ಬಿಟ್ಟಿರ್ತಕ್ಕಂಥ ವಿಷಯ, ಪ್ರಾಣ ಬಿಟ್ಟಿರ್ತಕ್ಕಂಥ ಸಂಗತಿ ಇದೆ. ಆದ ಕಾರಣ ದಯವಿಟ್ಟು ಜನಪ್ರತಿನಿಧಿಗಳಲ್ಲಿ ನನ್ನ ವಿನಂತಿ ಇಷ್ಟೇ, ಈ ಒಂದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ರಾಷ್ಟ್ರೀಯ ಹೆದ್ದಾರಿಯಿಂದ ಮುಖ್ಯ ರಸ್ತೆ ಐದು ಕಿಲೋಮೀಟರ್ವರೆಗೆ ಯಾವುದೇ ರಸ್ತೆಗಳು, ಯಾವುದೇ ಹಳ್ಳಿಗೆ ಹೊಂದಿಕೊಂಡಿರ್ತಕ್ಕಂಥ ರಸ್ತೆಗಳಿದ್ದರೆ ಅದನ್ನು ಕೂಡಲೇ ಕೈಗೆತ್ತಿಕೊಳ್ಬೇಕಂತೇಳಿ ಸರ್ಕಾರದ ಆದೇಶವಿದ್ದರೂ ಸಹಿತವಾಗಿ ಇವತ್ತು ಜನಪ್ರತಿನಿಧಿಗಳು ನಮಗೆ ಭಾಳಷ್ಟು ಜನಪ್ರತಿನಿಧಿಗಳಿಂದ ಭಾಳಷ್ಟು ನಮಗೆ ತೊಂದರೆ ಆಗಿದೆ. ದಯವಿಟ್ಟು ಶಾಸಕರು ಈ ಒಂದು ನಮ್ಮದ ತಿಪ್ಪನಹಟ್ಟಿ ಪಗಡದಿನ್ನಿ ಕ್ಯಾಂಪ್ ಟು ತಿಪ್ಪನಹಟ್ಟಿ ರಸ್ತೆಯನ್ನು ಅತಿ ಶೀಘ್ರದಲ್ಲಿ ಅದನ್ನು ಕಾಮಗಾರಿಯನ್ನು ಮುಗಿಸಿ ನಮಗೆ ಮಾರ್ಗ ಸರಿಯಾಗಿ ನಮಗೆ ಹೆಣ್ಣು ಮಕ್ಕಳಿಗೆ ಭಾಳ ಅಷ್ಟು ತೊಂದರೆ ಆಗಿದ ಕಾರಣ ಎಲ್ಲ ಒಂದು ಗ್ರಾಮಸ್ಥರಿಗೆ ಅನುಕೂಲವಾಗ ಅನುಕೂಲವಾದ ಕಾರಣ ಶಾಸಕರು ಸ್ವಲ್ಪ ಈ ಕಡೆ ದಯವಿಟ್ಟು ಲಕ್ಷ್ಯವನ್ನು ಕೊಟ್ಟು ಈ ನಮ್ಮ ರಸ್ತೆ ಕಾಮಗಾರಿಯನ್ನು ಸಂ ಜ ಅತಿ ಶೀಘ್ರದಲ್ಲಿ ಮುಗಿಸಬೇಕೆಂದು ಈ ಮೂಲಕ ನಾನು ಸರ್ಕಾರಕ್ಕೆ.